ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ದತ್ತಾಬಾಯಿ ಅರೆಸ್ಟ್ ಆಗ್ತಿದ್ದಾರೆ. ಹಾಗಿದ್ರೆ ತನ್ನ ಗಂಡನನ್ನ ಕಾಪಾಡ್ಕೋತಾಳ ದೃಷ್ಟಿ? ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ಸೀಮಾನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾರೆ. ಹಾಸ್ಪಿಟಲ್ಗೆ ಹೋಗಲೇಬೇಕು ಅಂತ ದೃಷ್ಟಿನ ಹಠ ಹಿಡಿದು ತನ್ನ ಗಂಡನ ಜೊತೆ ಸೀಮಾಳನ್ನು ಕರೆಸ್ತಾರೆ. ಬಟ್ ಸೀಮಾ ಹೋಗಿದ್ದ ಇಲ್ಲಿ ದತ್ತನ ಹತ್ರ ತನ್ನ ಪ್ರೀತಿಯ ವಿಷಯವನ್ನ ಮಾತಾಡೋಕೆ ಮುಂದಾಗ್ತಾಳೆ. ಇಲ್ಲಿ ದತ್ತ ಅಂತೂ ಕೆಂಡಾಮಂಡಲ ಆಗ್ಬಿಡ್ತಾರೆ. ನಿನ್ನ ಬಗ್ಗೆ ನನಗೆ ಯಾವುದೇ ರೀತಿ ಪ್ರೀತಿ ಇಲ್ಲ, ನೀನು ಯಾವತ್ತು ನನಗೆ ಮೋಸ ಮಾಡಿ ಹೋದ್ಯೋ ಅವತ್ತೇ ನೀನು ನನ್ನ ಬದುಕಲ್ಲಿ ಹೋಗ್ಬಿಟ್ಟ, ನಿನ್ನನ್ನು ನಿಜವಾಗ್ಲೂ ಮರೆಯೋಕೆ ಸಾಧ್ಯನಾ? ಇಷ್ಟು ವರ್ಷಗಳ ಕಾಲ ನಾನು ನೋವಲ್ಲಿ ಬೆಂದಿದ್ದೀನಿ ಅಂದರೆ ಅದಕ್ಕೆ ಕಾರಣ ನೀನೇನ? ಅಂದಮೇಲೆ ನಿನ್ನನ್ನು ಇಷ್ಟು ದ್ವೇಷ ಮಾಡಿದೆ ಇನ್ನೇನು ಮಾಡೋಕ್ಕಾಗತ್ತೆ? ಹೆಣ್ಮಕ್ಳು ಅಂದ್ರೇನೆ ದ್ವೇಷ ಕಾರ್ತಿದ್ದೆ ನಾನು, ಅದಕ್ಕೆಲ್ಲ ಕಾರಣ ನೀನೇನೆ ಅಂತ ಹೇಳ್ತಿದ್ದಾರೆ ಇಲ್ಲಿ ದತ್ತಾಬ. ಈ ಕಡೆ ಸೀಮಾ, ನಿಜವಾಗ್ಲೂ ನನ್ನಿಂದ ತಪ್ಪಾಗಿದೆ, ದುಡ್ಡಿಗೋಸ್ಕರ ನಿನ್ನ ಬದುಕಲ್ಲಿ ನಿನ್ನ ಪ್ರೀತಿಯ ಜೊತೆ ಆಟ ಆಡ್ಬಿಟ್ಟೆ, ಆದರೆ ನಿಜವಾಗ್ಲೂ ನಾನು ನಿನ್ನನ್ನು ಪ್ರೀತಿ ಮಾಡ್ದೆ, ನಿಜವಾಗ್ಲೂ ನಾನು ಇಂಡಿಯಾಗೆ ಬಂದಮೇಲೆ ನಿನ್ನ ಜೊತೆ ಮಾತಾಡಬೇಕು, ನಿನಗೆ ನನ್ನ ಮೇಲೆ ಪ್ರೀತಿ ಇದ್ದರೆ ನಾನು ನಿನ್ನ ಜೊತೆ ನನ್ನ ಬದುಕನ್ನು ಹಂಚ್ಕೋಬೇಕು ಅಂತಾನೆ ಅಂದ್ಕೊಂಡು ಬಂದೆ. ಆದರೆ ಅಷ್ಟರಲ್ಲೇ ಆಲ್ರೆಡಿ ನಿನ್ನ ನನ್ನ ತಂಗಿ ಮದುವೆ ಆಗಿದೆಯಾ ಅನ್ನೋದು ನನಗೆ ಅವಳು ಫೋಟೋ ತೋರಿಸಿದಾಗ ಗೊತ್ತಾಯಿತು. ಗೊತ್ತಾಗಿದೆ ತಡ ನನ್ನ ಕನಸು ಮನಸ್ಸಲ್ಲೂ ನಿನ್ನನ್ನು ನನಗೆ ಯೋಚನೆ ಮಾಡಬಾರ್ದು ಅಂತ ಬಿಟ್ಟೆ. ಖಂಡಿತವಾಗ್ಲೂ ನಾನು ನಿನ್ನ ಮತ್ತೆ ದೃಷ್ಟಿ ಅಡ್ಡ ಬರೋದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಿಲ್ಲ, ಖಂಡಿತವಾಗ್ಲೂ ನಿಮ್ಮಿಬ್ಬರು ನಡುವೆ ಬರುವುದು ನನಗೆ ಇಷ್ಟ ಕೂಡ ಇಲ್ಲ. ಆದರೆ ಏನು ಮಾಡಲಿ, ನನ್ನ ಮನಸ್ಸು ಕೇಳ್ತಿಲ್ಲ, ನನ್ನ ಮನಸ್ಸು ಈಗಲೂ ಕೂಡ ನಿನ್ನೆ ಪ್ರೀತಿ ಮಾಡ್ತಿದ್ದೆ ದತ್ತು ಅಂತ ಹೇಳಿ ಸೀಮಾ ಹೇಳ್ತಿದ್ದಾಗ ಇಲ್ಲಿ ನಿಜವಾಗ್ಲೂ ಕೂಡ ದತ್ತಾಬಾಯಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನು ಮಾತಾಡ್ತಿದ್ಯಾ, ನಿನ್ನ ತಂಗಿನ ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿದ್ದೀನಿ, ದೃಷ್ಟಿ ಬಿಟ್ಟರೆ ನನ್ನ ಬದುಕಲ್ಲಿ ಬೇರೆ ಯಾರು ಕೂಡ ಬರೋಕ್ಕೆ ಸಾಧ್ಯ ಇಲ್ಲ, ನನ್ನ ದೃಷ್ಟಿನೇ ನನ್ನ ಹೆಂಡತಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕನ್ವಿನ್ಸ್ ಮಾಡೋಕೆ ಸೀಮಾ ಮುಂದಾಗ್ತಾಳೆ. ಬಟ್ ಅದು ಅಸಾಧ್ಯವಾಗ್ಬಿಡುತ್ತೆ. ಅತ್ತ ಕಡೆ ಶರು ಅಂತೂ ದೃಷ್ಟಿನ ಎಳ್ಕೊಂಡೋಗಿ ನಿನಗೆ ನಿನ್ನ ಗಂಡ ಪ್ರೀತಿ ಮಾಡ್ತಿರೋ ಹುಡುಗಿ, ನಿನ್ನ ಗಂಡ ಏನು ಮಾಡ್ತಿದ್ದಾನೆ, ಎಲ್ಲೂ ಹೋಗಿದ್ದಾನೆ ಅನ್ನೋದು ಗೊತ್ತಾಗಬೇಕಲ್ವಾ, ಅನ್ಕೊಂಡಿದ್ಯಾ ಅಲ್ವಾ ಹಾಸ್ಪಿಟಲ್ಗೆ ಹೋಗಿದ್ದಾರೆ ಅಂತ, ನಿನ್ನ ಅಕ್ಕನ ಜೊತೆ ಮಾಡಿ ಕಳ್ಸಿದ್ಯಾ ಅಲ್ವಾ, ಈಗ ನೋಡು ನೀನೇ ಸೀಮಾ ಯಾರು ಅನ್ನೋದು ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿ ಆ ಒಂದು ಪರಿಧಿಯ ಮೇಲೆ ವಿಡಿಯೋನ ಹರಿಬಿಡ್ತಾರೆ. ಇಲ್ಲಿ ಶರು ವಿಡಿಯೋನ ನೋಡ್ತಿದ್ದಾಗೆ ನಿಜವಾಗ್ಲೂ ದೃಷ್ಟಿ ಕುಸಿದು ಹೋಗ್ಬಿಡ್ತಾಳೆ. ಯಾಕಂದರೆ ಆ ವಿಡಿಯೋದಲ್ಲಿ ಕಾಣಸಿಗುವುದು ತನ್ನ ಗಂಡ ಮತ್ತು ಸೀಮಾ. ಆ ಇಬ್ಬರ ಒಂದು ವಿಡಿಯೋವನ್ನು ನೋಡದೆ ಕುಸಿದು ಬೀಳೋಕೆ ಕಾರಣ, ನಾನು ನಿನ್ನ ಸೀಮಾ, ನಾನು ನಿನ್ನನ್ನು ಇವತ್ತಿಗೂ ಪ್ರೀತಿ ಮಾಡ್ತಿದ್ದೀನಿ ದತ್ತಾತ್ರೇಯ ಅಂತ ಹೇಳಿದ ಅಕ್ಕನ ಆ ಮಾತುಗಳು ನಿಜವಾಗ್ಲೂ ಇಲ್ಲಿ ದೃಷ್ಟಿಯನ್ನು ಕುಸಿದು ಹೋಗುವ ಹಾಗೆ ಮಾಡುತ್ತೆ. ಅಷ್ಟರಲ್ಲಿ ಸತ್ಯನ ಹೇಳೋಣ ಅಂತ ಅನ್ಕೊಂಡೆ ಸೈಲೆಂಟ್ ಮತ್ತು ಕಿಶೋರ್ ಇಬ್ರು ಕೂಡ ಬರ್ತಾರೆ. ಬಟ್ ಬರೋಕ್ಕೂ ಮುನ್ನ ಶರುನೇ ಸತ್ಯವನ್ನ ಹೇಳ್ಬಿಟ್ಟಿರ್ತಾರೆ. ಈ ಕಡೆ ದೃಷ್ಟಿ ಕುಸ್ತು ಹೋಗ್ತಾಳೆ. ನೋಡಿದ್ಯಾ ನಿನ್ನ ಆಯ್ಕೆ, ನೀನು ಯಾವತ್ತೂ ದತ್ತನ ಆಯ್ಕೆ ಆಗಿರೋದಲ್ಲ, ನಿಜವಾಗ್ಲೂ ದತ್ತು ಯಾಕೆ ಹೋದಾನೆ ನಕ್ಕನ ಜೊತೆ ಅಂತ ಈಗಲಾದ್ರೂ ಗೊತ್ತಾಯ್ತಾ? ನಿಜವಾಗ್ಲೂ ದತ್ತನ ಮನಸ್ಸಲ್ಲಿರೋದೆ ಸೀಮಾ, ಖಂಡಿತವಾಗ್ಲೂ ನೀನು ಅವನ ಬದುಕಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಶರು ಹೇಳ್ತಿದ್ದಾಗೆ ಕಿಶೋರ್ ಕೆನ್ನೆಗೊಂದು ಬಾರಿಸ್ತಾರೆ. ಬಟ್ ಇಲ್ಲಿ ದೃಷ್ಟಿ ಕುಸ್ತು ಹೋಗಿದ್ದಾಳೆ. ಇದು ನಿಜನಾ ಸುಳ್ಳ ಅಂತ ಸೈಲೆಂಟ್ನ ಕೇಳ್ತಿದ್ರೆ ಎಲ್ರಿಗೂ ಕೂಡ ಗೊತ್ತು ದೃಷ್ಟಿ ಸೀಮಾನೇ ರೂಪ, ರೂಪಾನೇ ಸೀಮಾ ಅಂತ. ಆದರೆ ಯಾರೂ ಕೂಡ ನಿನ್ನ ಹತ್ರ ಹೇಳಿಲ್ಲ, ಎಲ್ಲ ವಿಷಯ ಮುಚ್ಚಿಟ್ಟಿದ್ದಾರೆ. ನಿಜ ಹೇಳಬೇಕು ಅಂದರೆ ಎಲ್ಲರೂ ನಿಂಗೆ ಮೋಸನೇ ಮಾಡಿದ್ರು ಅಂತ ಹೇಳ್ತಾರೆ. ದುಃಖದಿಂದ ಅಲ್ಲಿಂದ ಓಡಿ ಹೋಗ್ಬಿಡ್ತಾಳೆ ದೃಷ್ಟಿ. ಈ ಕಡೆ ಸೈಲೆಂಟ್ ಮತ್ತೆ ಕಿಶೋರ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ದೃಷ್ಟಿನ ಹೇಗಾದರೂ ಮಾಡಿ ಸಮಾಧಾನ ಮಾಡಬೇಕು. ಖಂಡಿತ ದೃಷ್ಟಿಗೆ ವಿಷಯ ಗೊತ್ತಾಗಿದೆ. ಖಂಡಿತವಾಗ್ಲೂ ಇದನ್ನ ಹೇಗೆ ಅದನ್ನ ಅರ್ಗಿಸ್ಕೋತಾಳೆ. ಬೇರೆ ಯಾವುದೇ ಹುಡುಗಿ ಆಗಿದ್ದಿದ್ರು ಕೂಡ ಅವಳ ವಿರುದ್ಧ ನಿಂತು ತನ್ನ ಗಂಡನನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ಲು ಅನ್ಸುತ್ತೆ. ಆದ್ರೆ ಇವಾಗ ಏನ್ ಮಾಡೋದು, ಅವಳ ಅಕ್ಕನೇ ಆಗಿರೋದ್ರಿಂದ ಅವಳ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನೇ ಊಹಿಸ್ಕೊಳ್ಳೋದೇ ಕಷ್ಟ ಆಗುತ್ತೆ ಅಂತ ಕಿಶೋರ್ ಮತ್ತೆ ಸೈಲೆಂಟ್ ಮಾತನಾಡ್ಕೋತಾರೆ. ಅತ್ತ ಕಡೆ ಬಜರಂಗಿಗೋಸ್ಕರ ಕೇಸರಿ ಬಾತನ್ನ ಮಾಡ್ಕೊಂಡು ನೇತ್ರ ತಗೊಂಡ್ ಬಂದಿದ್ದಾಳೆ. ಸಕ್ಕರೆ ಹಾಕೋದ್ರ ಬದಲು ಉಪ್ಪು ಹಾಕಿದಾಳೆ. ತಾನು ತುಂಬಾ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀನಿ ತನ್ನ ಪ್ರೀತಿಗೋಸ್ಕರ ಅಂತ ಹೇಳಿ ಕೊಟ್ರೆ, ಇಲ್ಲಿ ಕಾಫಿನೇ ಮಾಡೋಕ್ ಬರ್ದೇ ಇರುವ ನೇತ್ರ ಹೇಗಪ್ಪ ಕೇಸರಿ ಬಾತ್ ಮಾಡಿರ್ಬೋದು ಅನ್ನೋದು ಬಜರಂಗಿ ಆಲೋಚನೆ ಆಗಿದೆ. ಆದ್ರೂ ಫೈನಲಿ ತನ್ನ ಪ್ರೀತಿಯ ಹುಡುಗಿ ಮಾಡಿದಾಳೆ ಅಂತ ತಿಂತಾರೆ. ತಿಂತಿದ್ದಾಗೆ ಒಂದು ತುತ್ತು ಕೂಡ ಬಾಯಿಗಿಡೋಕೆ ಆಗ್ತಿಲ್ಲ. Because ಉಪ್ಪು ಅಂದರೆ ಉಪ್ಪು, ನಿಜವಾಗ್ಲೂ ಎಷ್ಟು ಮಟ್ಟಿಗೆ ಉಪ್ಪು ಅಂದರೆ ಅದನ್ನು ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಹಾಗಾಗಿ ಏನು ಮಾಡೋದು ಅಂತ ಗೊತ್ತಾಗದೆ ಒದ್ದಾಡ್ತಿದ್ದಾಳೆ. ಖಂಡಿತವಾಗ್ಲೂ ಕೂಡ ಒದ್ದಾಡ್ತಿದ್ದಾರೆ. ಈ ಕಡೆ ಬಜರಂಗಿ ನಾನು ಟೇಸ್ಟ್ ನೋಡ್ತೀನಿ ಅಂದಾಗ ಬೇಡ ಬೇಡ, ಇದೆಲ್ಲ ನಾನೇ ತಿಂತೀನಿ, ನನ್ನ ಹುಡುಗಿ ನನಗೋಸ್ಕರ ಮಾಡಿರೋದನ್ನ ನಾನು ಯಾರಿಗೂ ಕೊಡೋದಿಲ್ಲ ಅಂತ ಹೇಳಿ ತಾನೇ ಉಪ್ಪನ್ನೇ ತಿನ್ನೋಕೆ ಮುಂದಾಗ್ತಾರೆ. ಈ ಕಡೆ ದೃಷ್ಟಿ ಹೋಗಿದ್ದೆ ವಾಶ್ರೂಮಲ್ಲಿ ನಿಂತು ನಿಜವಾಗ್ಲೂ ತಣ್ಣೀರಲ್ಲಿ ನೆನೆತಿದ್ದಾಳೆ, ದುಃಖದಲ್ಲಿ ಮಡುವಿನಲ್ಲಿ ಇದ್ದಾಳೆ ಅಂತ ಹೇಳ್ಬೋದು. ಅದನ್ನ ನಡುವೆ ದತ್ತಾಬಾಯಿ ಕೆಂಡಾಮಂಡಲ ಆಗಿದ್ದೆ ಮನೆಗೆ ಬರ್ತಾನೆ. ಮನೆಗೆ ಬರ್ತಿದ್ದಾಗನೇ ಈ ಕಡೆ ಸೈಲೆಂಟ್ ದತ್ತಾಬಾಯಿ ನಿಮ್ಮ ಹತ್ರ ಏನೋ ವಿಷಯ ಹೇಳಬೇಕು ಅಂತಿದ್ರೆ ನಂಗೆ ಸಾಕಾಗೋಗಿದೆ, ಆ ಸೀಮಾ ಹುಚ್ಚಿ ಥರ ಆಡ್ತಿದ್ದಾಳೆ, ಅದ್ರ ನಡುವೆ ನೀನು ನನ್ನ ತಲೆ ಕೆಡಿಸ್ಬೇಡ ಅಂತ ಹೇಳಿ ದತ್ತಾಬಾಯಿ ತುಂಬ ಟೆನ್ಷನಲ್ಲಿ ಇರ್ತಾರೆ. ಬಟ್ ದತ್ತಾಬಾಯಿ ನಾನು ಹೇಳಲೇಬೇಕು, ಯಾಕಂದ್ರೆ ಇಲ್ಲಿ ದೃಷ್ಟಿಗೆ ಎಲ್ಲ ವಿಷಯ ಗೊತ್ತಾಗ್ಬಿಡಿದೆ, ಸೀಮಾನೇ ಅವ್ರ ಅಕ್ಕ ಅನ್ನೋ ವಿಷಯ ಗೊತ್ತಾಗೋಯ್ತು ಅಂದ ತಕ್ಷಣ ನಿಜವಾಗ್ಲೂ ದತ್ತಾಬಾಯಿ ಕುಸ್ತು ಹೋಗ್ಬಿಡ್ತಾರೆ. ಈ ಕಡೆ ಮೊದಲು ತನ್ನ ದೃಷ್ಟಿ ಜೊತೆ ಮಾತಾಡಬೇಕು ಅಂತ ಅನ್ಕೊಂಡು ಹೆಂಡತಿ ಅಂತ ಹೇಳಿ ಯಜಮಾಂತಿ ಅಂತ ಹೇಳಿ ಬರ್ತಿರ್ತಾರೆ. ಅಷ್ಟರಲ್ಲಿ ದೃಷ್ಟಿಯ ಬಣ್ಣ ಕೂಡ ಕಳ್ಸಿ ಬಿದ್ದಿದೆ ಆ ಕಡೆ. ಹಾಗಾಗಿ ಇಲ್ಲಿ ದೃಷ್ಟಿ ಬಣ್ಣನ ಹಾಕೊಳ್ದೆ ಆಚೆ ಬರೋ ಹಾಗಿಲ್ಲ. ಇನ್ನೇನು ದತ್ತ ಹೋಗಿ ಅವಳ ನಿಜ ಬಣ್ಣವನ್ನ ನೋಡ್ಬೇಕು. ಅಷ್ಟರಲ್ಲಿ ಅಲ್ಲಿಗೆ ಪೊಲೀಸ್ ಜೀಪ್ ಎಂಟ್ರಿ ಕೊಡ್ತದೆ. ಪೊಲೀಸ್ ಜೀಪ್ ಬರ್ತದಾಗ ಇಲ್ಲಿ ದತ್ತ ಸೈಲೆಂಟ್ ಇಬ್ರು ಕೂಡ ಶಾಕ್ ಆಗ್ತಾರೆ, ಯಾಕೆ ಪೊಲೀಸ್ ಅವ್ರು ಬಂದ್ರು ಅಂತ. ಪೊಲೀಸ್ ಅವರು ಬಂದದ್ದೇ ಇಲ್ಲಿ ದತ್ತನ ವಿರುದ್ಧವಾಗಿ ವಾರೆಂಟ್ ಸಿಕ್ಕಿದೆ, ನಿಮ್ಮನ್ನ ಅರೆಸ್ಟ್ ಮಾಡ್ತಿದೀವಿ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಒಬ್ರು ಹೊಸ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ ಫಸ್ಟ್ ASI ಬಂದಿದೆ, ದಯವಿಟ್ಟು ಸರ್ ಕ್ಷಮಿಸ್ಬಿಡಿ, ಅವ್ರು ನಮ್ಮ ಹೊಸ ಸಬ್ ಇನ್ಸ್ಪೆಕ್ಟರ್, ಅವ್ರಿಗೆ ನಿಮ್ಮ ಬಗ್ಗೆ ಗೊತ್ತಿಲ್ಲ, ವಾರೆಂಟ್ ಇಶ್ಯೂ ತಗೊಂಡು ಬಂದಿದ್ದಾರೆ. ಮತ್ತೆ ಆ ಒಂದು ಪರಶುರಾಮ್ ಅವ್ರು ಯಾರ್ದೋ ಒಂದು ಸಾವಿನ ಕೇಸ್ ಮತ್ತೆ ರಿಓಪನ್ ಆಗಿದೆ, ಅದರಲ್ಲಿ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಕೂಡ ಈ ಕಡೆ ಸರಿ ಆಯಿತು ಅಂತ ಅನ್ಕೋತಾರೆ. ಬಟ್ 5 ನಿಮಿಷ ನನ್ನ ಹೆಂಡತಿ ಜೊತೆ ಮಾತಾಡಬೇಕು ಅಂತಾರೆ. ಅಷ್ಟರಲ್ಲಿ ದೃಷ್ಟಿ ಕೂಡ ಓಡಿ ಬರ್ತಾಳೆ. ದೃಷ್ಟಿನ ನೋಡ್ತಿದ್ದಾಗೆ ತಾನು ಅರೆಸ್ಟ್ ಆಗ್ತಿದ್ದೀನಿ ಅನ್ನೋದು ದತ್ತನ ಕಣ್ಮುಂದೆ ಕಾಣಿಸ್ತಿಲ್ಲ. ತನ್ನ ಹೆಂಡತಿಗೆ ಸತ್ಯ ಗೊತ್ತಾಗಿದೆ, ನಾನು ಅವ್ರ ಜೊತೆ ಮಾತಾಡಬೇಕು ಅನ್ನೋದಷ್ಟೇ ದತ್ತನಿಗೆ ಕಾಣಿಸ್ತಿರೋದು. ಹಾಗಾಗಿ 5 ನಿಮಿಷ ಟೈಮ್ ಅಂದಾಗ ಯಾವುದೇ ಕಾರಣಕ್ಕೂ 5 ನಿಮಿಷನೂ ಕೊಡೋಕ್ಕಾಗಲ್ಲ, ಏನೂ ಕೊಡೋಕ್ಕಾಗಲ್ಲ ಅಂತಿದ್ದಾರೆ. ಈ ಕಡೆ ದೃಷ್ಟಿ ಅಂತೂ ತನ್ನ ಗಂಡನನ್ನ ಎಳ್ಕೊಂಡು ಹೋಗಬೇಡಿ, ದಯವಿಟ್ಟು ನನ್ನ ಗಂಡನ ಬಿಟ್ಬಿಡಿ, ಲಾಯರ್ ಜೊತೆ ಮಾತಾಡೋಕೆ ಅವಕಾಶ ಕೊಡಿ, ನನ್ನ ಗಂಡ ತಪ್ಪು ಮಾಡಿಲ್ಲ ಅಂತಿದ್ರೆ ಏನೇ ಇದ್ರು ಬಂದು ನಿಮ್ಮ ಲಾಯರ್ನ ಸ್ಟೇಷನಲ್ಲಿ ಮಾತಾಡೋಕೆ ಹೇಳಿ ಅಂತ ಹೇಳಿ ಇಲ್ಲಿ ದತ್ತನನ್ನ ಎಳ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ದತ್ತನನ್ನ ಕೆರಳಿಸೋ ರೀತಿ ಸಬ್ ಇನ್ಸ್ಪೆಕ್ಟರ್ ಮಾತಾಡ್ತಿದ್ದಾಗೆ ಸುತ್ತಮುತ್ತ ಇರೋರು ಎಲ್ಲರೂ ಕೂಡ ಸಬ್ ಇನ್ಸ್ಪೆಕ್ಟರ್ ಮೇಲೆ ಅಟ್ಯಾಕ್ ಮಾಡೋಕೆ ಮುಂದಾದ್ರೆ ಅಷ್ಟರಲ್ಲಿ ದತ್ತಾನೇ ಅದನ್ನ ತಡೀತಾರೆ. ನಂತರ ಇಲ್ಲಿ ದತ್ತುನ ಎಳ್ಕೊಂಡು ಹೋಗ್ಬೇಕಿದ್ರೆ ಇಲ್ಲಿ 5 ನಿಮಿಷ ಮಾತಾಡೋಕೆ ಅವಕಾಶ ಕೊಡಿ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಇನ್ಸ್ಪೆಕ್ಟರ್ನ ಕೇಳ್ತಿದ್ರೆ ಎಲ್ಲ ಕೂಡ ವಾರೆಂಟ್ ತಗೋಬೇಕಾದ್ರೆ ಅಯ್ಯೋ ದತ್ತಾಬಾಯಿ ಅಂದ್ರೆ ಹಂಗೆ ಹಿಂಗೆ ಏನಾಗುತ್ತೆ ಗೊತ್ತಾ, ಪೊಲೀಸ್ ಫೋರ್ಸ್ ಎಲ್ಲ ಬೇಕು ಅಂತಿದ್ರು. ಆದ್ರೆ ಇಲ್ಲಿ ನೋಡಿದ್ರೆ ಒಳ್ಳೆ 5 ನಿಮಿಷ 5 ನಿಮಿಷ ಅಂತ ಒಳ್ಳೆ ಭಿಕ್ಷೆ ಬೇಡೋ ರೀತಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾನಲ್ಲ, ಎಳ್ಕೊಂಡ್ ಬನ್ರಿ ಇವರನ್ನ ಅಂತಿದ್ದಾರೆ. ನಿಜವಾಗ್ಲೂ ಇಲ್ಲಿ ದತ್ತಾಬಾಯಿನ ಎಳ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ದೃಷ್ಟಿ ಕುಸ್ತು ಹೋಗಿದ್ದಾಳೆ. ಫೈನಲಿ ತನ್ನ ಗಂಡನನ್ನ ಅದರಿಂದ ಹೊರಗಡೆ ತರಬೇಕಾಗಿದೆ. ಇದರ ನಡುವೆ ತನ್ನ ಅಕ್ಕನೇ ಸೀಮಾ ಅನ್ನೋ ವಿಷಯ ಗೊತ್ತಾಗಿದೆ. ಎರಡೆರಡು ಸವಾಲುಗಳನ್ನ ಎದುರಿಸಬೇಕಾಗಿದೆ. ಹಾಗಿದ್ರೆ ಇಲ್ಲಿ ದತ್ತನ ಈ ಒಂದು ಸ್ಥಿತಿಗೆ ಕಾರಣ ಯಾರು? ದತ್ತನನ್ನ ಅರೆಸ್ಟ್ ಮಾಡಿಸಿದ್ದು ಶರುನೇ ಆಗಿರೋ ಚಾನ್ಸಸ್ ಇದೆ. ಹಾಗಿದ್ರೆ ತನ್ನ ಗಂಡನನ್ನ ಅರೆಸ್ಟ್ ಮಾಡಿಸಿದ ಶರುಗೆ ತಕ್ಕನಾದಂತಹ ಶಾಸ್ತಿ ಕಳಿಸ್ತಾಳೆ ದೃಷ್ಟಿ. ಇತ್ತ ಕಡೆ ತನ್ನ ಅಕ್ಕ ರೂಪಾಗೂ ಕೂಡ ದೃಷ್ಟಿ ತನ್ನ ನಿಜ ಮುಖವನ್ನ ತೋರಿಸಿ ತನ್ನ ಅಕ್ಕ ಅನ್ನೋದು ನೋಡದೆ ಗ್ರಹಚಾರವನ್ನ ಬಿಡಿಸ್ತಾಳೆ. ಆ ಕಡೆ ದತ್ತುವನ್ನ ಬಿಡಿಸ್ಕೊಂಡು ಮನೆಗೆ ವಾಪಸ್ ಕರ್ಕೊಂಡು ಬರ್ತಾಳ ದೃಷ್ಟಿ. ಏನಾಗ್ಬೋದು, ಯಾವ ರೀತಿಯಲ್ಲಿ ಕತೆಗೆ ಟ್ವಿಸ್ಟ್ ಸಿಗತ್ತೆ? ಈ ಕಡೆ ದತ್ತಾಬಾಯಿ ಜೈಲಿಗೆ ಹೋಗಿದ್ದೆ, ಈ ಕಡೆ ಕೋರ್ಟಿನ ಒಂದು ಸೀನ ಶುರುವಾಗ್ತಾ ಇದೆಯಾ. ಇದರ ಜೊತೆಗೆ ಅಬ್ಬಕ್ಕನ ಎಂಟ್ರಿ ಆಗತ್ತೆ. ಅಬ್ಬಕ್ಕ ಬಂದಿದೆ ದೃಷ್ಟಿಯ ಜೊತೆಯಾಗಿ ನಿಂತು ತನ್ನ ಮಗನನ್ನ ಜೈಲಿಂದ ಬಿಡಿಸ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಇದೆಲ್ಲದರ ನಡುವೆ ಶರು ಊಡಿರೋ ಜಾಲಕ್ಕೆ ದತ್ತ ದೃಷ್ಟಿ ಇಬ್ರು ಕೂಡ ಬಿದ್ದದ್ದಾಗಿದೆ. ಹಾಗಿದ್ರೆ ಹೇಗೆ ಎದ್ದು ತನ್ನನ್ನು ತನ್ನ ಗಂಡನನ್ನು ಕಾಪಾಡ್ಕೊತಾಳೆ ದೃಷ್ಟಿ?